ಶ್ರೀರಾಮ್.
ನನ್ನ ಹೆಸರು ವೈಷ್ಣವಿ.
ನನ್ನ ಹೆಸರು ಸಮನ. ಇವತ್ತು ನಾವು ಹಾಡುತ್ತಿರುವ ಹಾಡೆಸರು
ಚಂದವ ನೋಡಿರೆ ಗೋಕುಲ.
ಬನ್ನಿ ಸ್ಟಾರ್ಟ್ ಮಾಡೋಣ.
3, 2, 1, start.
ಚಂದವ ನೋಡಿರೆ ಗೋಕುಲ, ಚಂದವ ನೋಡಿರೆ
ಗೋಕುಲ,
ನಂದನ ಮೂರುತಿಯ, ಆ ನಂದನ ಮೂರುತಿಯ, ಮೂರುತಿಯ ಚಂದವ ನೋಡಿರೆ ಗೋಕುಲ, ಚಂದವ ನೋಡಿರೆ ಗೋಕುಲ. ಅಂದುಗೆ ಪಾದ ಗೆಜ್ಜೆಯ ಧರಿಸಿ, ಅಂದುಗೆ ಪಾದ ಗೆಜ್ಜೆಯ ಧರಿಸಿ, ದಿಮಿ ದಿಮಿಕೆಂದು ಕುಣಿಯುವ ಕೃಷ್ಣನ, ದಿಮಿ ದಿಮಿಕೆಂದು ಕುಣಿಯುವ ಕೃಷ್ಣನ ಚಂದವ ನೋಡಿರೆ ಗೋಕುಲ, ಚಂದವ ನೋಡಿರೆ ಗೋಕುಲ. ಕೊರಳ ಪದಕ ಹಾರ ಬಿಗಿದು, ಕೊರಳ ಪದಕ ಹಾರ ಬಿಗಿದು, ತರಳೆರೆಲ್ಲರ ಕೂಡಿಕೊಂಡು, ತರಳೆರೆಲ್ಲರ ಕೂಡಿಕೊಂಡು, ಕೊರಳು ಕೂದಲು ಹರಳೆಲೆಯ ಜಳ ತಳಿಸುತ್ತ ಮೆರೆವ ಕೃಷ್ಣನ ಚಂದವ ನೋಡಿರೆ ಗೋಕುಲ, ಚಂದವ ನೋಡಿರೆ ಗೋಕುಲ. ಬಲುವ ಸ್ಥೈರ್ಯದಿಂದಲೇ, ಬಲುವ ಸ್ಥೈರ್ಯದಿಂದಲೇ, ನಲಿವ ಪುರಂದರ ವಿಠಲರಾಯ, ನಲಿವ ಪುರಂದರ ವಿಠಲರಾಯ, ಹಲವು ಸುಖವ ನಮಗೀತ ಜಲ ಜಲೋಚನ ಬಾಲಕೃಷ್ಣನ, ಜಲ ಜಲೋಚನ ಬಾಲಕೃಷ್ಣನ ಚಂದವ ನೋಡಿರೆ ಗೋಕುಲ,
ಚಂದವ ನೋಡಿರೆ
ಗೋಕುಲ, ಗೋಕುಲ, ಗೋಕುಲ. ಹರೇ ಶ್ರೀನಿವಾಸ.